Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಮಹಿಳೆ ಅಪಹರಣ ಕೇಸ್ನಲ್ಲಿ ಶಾಸಕ ಎಚ್ ಡಿ ರೇವಣ್ಣಗೆ ಎಸ್ಐಟಿ ಅಧಿಕಾರಿಗಳು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಆದರೆ ನನಗೂ ಕಿಡ್ನಾಪ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಿ ರೇವಣ್ಣ ಹೇಳ್ತಾ ಇದ್ದಾರೆ. ಸ್ವಇಚ್ಛೆಯ ಹೇಳಿಕೆಗೂ ಕೂಡ ಸಹಿ ಹಾಕೋದಕ್ಕೆ ರೇವಣ್ಣ ಹಿಂದೇಟ್ ಹಾಕ್ತಾ ಇದ್ದಾರೆ. ಹಾಗಾದ್ರೆ ಎಸ್ಐಟಿ ಅಧಿಕಾರಿಗಳು ಏನೇನು ಪ್ರಶ್ನೆ ಕೇಳ್ತಾ ಇದ್ದಾರೆ, ಅದಕ್ಕೆ ರೇವಣ್ಣ ಏನು ಉತ್ತರವನ್ನು ಕೊಡ್ತಾ ಇದ್ದಾರೆ, ಬನ್ನಿ ನೋಡೋಣ.
ಸತೀಶ್ ಬಾಬು ನಿಮಗೆ ಪರಿಚಯನಾ? ಸತೀಶ್ ಬಾಬು ಮೂಲಕ ಕಿಡ್ನಾಪ್ ಮಾಡಲು ನೀವೇ ಹೇಳಿದ್ರಾ? ಮಹಿಳೆ ಕಿಡ್ನಾಪ್ ಹಿಂದಿದ್ದ ಉದ್ದೇಶವೇನು?
ಕಿಡ್ನಾಪ್ಗೂ ನನಗೂ ಸಂಬಂಧವಿಲ್ಲವೆಂದು ಹೇಳಿದ್ದೇನೆ. ಆದರೂ ಸಹ ನೀವು ಈ ರೀತಿ ಬರೆದುಕೊಂಡಿದ್ದೀರಿ. ನಾನೇ ಕಿಡ್ನಾಪ್ ಮಾಡಿಸಿದ ರೀತಿ ಬರೆದುಕೊಂಡಿದ್ದೀರಿ. ನಾನು ಯಾವ ಹೇಳಿಕೆಗೂ ಸಹಿ ಹಾಕಲ್ಲ.
ಇನ್ನು ಬಸವನಗುಡಿಯ ರೇವಣ್ಣ ನಿವಾಸದಲ್ಲಿ ಮಹಜರು ಪ್ರಕ್ರಿಯೆ ನಡೀತಾ ಇತ್ತು. ಈಗ ಮಹಜರು ಪ್ರಕ್ರಿಯೆಯನ್ನು ಮುಕ್ತಾಯಗೊಳಿಸಲಾಗಿದೆ. ಸುಮಾರು ಐದು ಗಂಟೆಗಳ ಕಾಲ ಮಹಜರು ಪ್ರಕ್ರಿಯೆಯನ್ನು ನಡೆಸಿದಂತಹ ಎಸ್ಐಟಿ ಅಧಿಕಾರಿಗಳು ಈಗಷ್ಟೇ ಮಹಜರು ಪ್ರಕ್ರಿಯೆ ಪ್ರಕ್ರಿಯೆ ಮುಕ್ತಾಯವಾಗಿದೆ. ಬೆಳಿಗ್ಗೆಯಿಂದಲೇ ರೇವಣ್ಣ ಅವರ ಬಸವನಗುಡಿಯ ನಿವಾಸದಲ್ಲಿ ಸ್ಥಳ ಪರಿಶೀಲನೆ ನಡೆಯಿತು. ಸ್ಥಳ ಮಹಜರನ್ನ ಮಾಡಿದಂತಹ ಅಧಿಕಾರಿಗಳು ಐದು ಗಂಟೆಗಳ ಕಾಲ ನಡೆದಂತಹ ಒಂದು ಮಹಜರು ಪ್ರಕ್ರಿಯೆ ಈಗ ಮುಕ್ತಾಯವಾಗಿದೆ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್ ನೀವು ಜೂಜಾಡ್ತೀರಾ?
ಜೂಜಾಡ್ತೀರಲ್ವಾ? ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ.
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಸಂತ್ರಸ್ತೆಯನ್ನ ಕರ್ಕೊಂಡು ಬಂದು ಇಂಚಿಂಚು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಈಗ ಎಸ್ಐಟಿ ಅಧಿಕಾರಿಗಳು. ಬೆಂಗಳೂರಿನ ನಿವಾಸದಲ್ಲೂ ಕೂಡ ಪ್ರಜ್ವಲ್ ಅತ್ಯಾಚಾರ ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಇರುವಂತಹ ಆರೋಪ. ಸೊ ಆರೋಪದ ಹಿನ್ನೆಲೆಯಲ್ಲಿ ಈಗ ಹಾಸನದ ಸಂಸದರ ನಿವಾಸದಲ್ಲೂ ಕೂಡ ಈಗಾಗಲೇ ಮಹಜರನ್ನ ಮಾಡಲಾಯಿತು. ಸೊ ಹಾಗೆ ಪ್ರಜ್ವಲ್ ವಿರುದ್ಧ ಅತ್ಯಾಚಾರ ಆರೋಪ ಮಾಡ್ತಾ ಇರುವ ಮಾಡಿರುವಂತಹ ಸಂತ್ರಸ್ತೆ ಏನಿದೆ, ಅವ್ರು ಹೇಳ್ತಾ ಇರೋ ಪ್ರಕಾರ ಹಾಸನದ ಸಂಸದರ ನಿವಾಸದಲ್ಲೂ ಕೂಡ ನನ್ನ ಮೇಲೆ ಅತ್ಯಾಚಾರ ಆಗಿತ್ತು, ಜೊತೆಗೆ ಇಲ್ಲಿ ಬೆಂಗಳೂರಿನ ಒಂದು ನಿವಾಸದಲ್ಲೂ ಕೂಡ ಆಗಿತ್ತು ಅನ್ನುವಂಥದ್ದನ್ನು ಆಕೆ ಏನು ಹೇಳಿದ್ದಾರೆ. ಸೊ ಅದರಂತೆ ಆಕೆಯನ್ನು ಕರ್ಕೊಂಡು ಬಂದು ಈಗ ಸ್ಥಳ ಮಹಜರು ಪ್ರಕ್ರಿಯೆಯನ್ನ ನಡೆಸಿದ್ರು. ರೇವಣ್ಣ ಅವರ ನಿವಾಸದ ಬಳಿ ನಾವು ಪ್ರತಿನಿಧಿ ಸುನೀಲ್ ಇದ್ದಾರೆ, ಮತ್ತಷ್ಟು ಮಾಹಿತಿಯನ್ನು ಪಡಿತಾ ಹೋಗೋಣ. ಸುನೀಲ್, ಈಗ ಅಧಿಕಾರಿಗಳು ಸ್ಥಳ ಮಹಜರ್ಗೆ ಏನು ಬಂದಿದ್ರು, ಸುಮಾರು ಐದು ಗಂಟೆಗಳ ಕಾಲ ನಡೆದಂತಹ ಒಂದು ಸ್ಥಳ ಮಹಜರ ಪ್ರಕ್ರಿಯೆ ಮುಕ್ತಾಯವಾಗಿದೆಯಾ, ಹೊರಟಿದಾರಾ ಈಗ ಅಲ್ಲಿಂದ? ಸೊ ಏನೇನು ಅಪ್ಡೇಟ್ಸ್ ಸಿಗ್ತಾ ಇದೆ ಈಗ ಸ್ಥಳದಲ್ಲಿ?
ರೆಹಮಾನ್, ಪ್ರಮುಖವಾಗಿ ಪ್ರಜ್ವಲ್ ರೇವಣ್ಣ ಮತ್ತೆ ರೇವಣ್ಣ ಅವರ ಮೇಲಿರುವಂತಹ ಒಂದು ಲೈಂಗಿಕ ಕಿರುಕುಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದಲೂ ಕೂಡ ಬಸವನಗುಡಿ ರೇವಣ್ಣ ಅವರ ನಿವಾಸದಲ್ಲಿ ಸ್ಥಳ ಮಹಾಜರನ್ನು ಅಧಿಕಾರಿಗಳು, ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಈಗಷ್ಟೇ ಈ ಒಂದು ಸ್ಥಳ ಮಹಾಜರು ಪ್ರಕ್ರಿಯೆ ಮುಕ್ತಾಯ ಮುಕ್ತಾಯವಾಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುತ್ತೆ. ಇನ್ನೇನು ಪಂಚನಾಮೆಯನ್ನು ಮಾಡಬೇಕಾಗುತ್ತೆ, ಇನ್ನು ಕೆಲವೇ ಹೊತ್ತಿನಲ್ಲಿ ಅಧಿಕಾರಿಗಳು ಕೂಡ ಹೊರಬರುವಂಥದ್ದು. ನಾನೀಗ ರೇವಣ್ಣ ಅವರ ನಿವಾಸದ ಮುಂಭಾಗದಲ್ಲಿ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ರೆ ಈಗಾಗಲೇ ಪಂಚನಾಮೆ ಸ್ಥಳ ಮಹಾಜರ್ ಬಹುತೇಕವಾಗಿ ಮುಕ್ತಾಯವಾಗಿದೆ. ಕೊನೆ ಹಂತದ ಪ್ರಕ್ರಿಯೆ ಅಂದ್ರೆ ಪಂಚನಾಮೆಯನ್ನು ಮಾಡಬೇಕಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಒಳಭಾಗದಲ್ಲಿರುವಂಥದ್ದು. ಇನ್ನು ಕೆಲವೇ ಹೊತ್ತಿನಲ್ಲಿ ಎಲ್ಲ ಪ್ರಕ್ರಿಯೆಯನ್ನು ಮುಗಿಸಿ ಹೊರಗಡೆ ಬರ್ತಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಈ ಒಂದು ನಿಟ್ಟಿನಲ್ಲಿ ಬೆಳಗ್ಗೆಯಿಂದಲೂ ಕೂಡ ಅಂದ್ರೆ ಕಳೆದ ಐದು ಗಂಟೆಯಿಂದ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಂದಂತ ಅಧಿಕಾರಿಗಳು ಇಲ್ಲೇ ಸತತವಾಗಿ ಎಲ್ಲಾ ರೀತಿಯಾದ ಪ್ರಕ್ರಿಯೆಯನ್ನು ಮುಗಿಸಿದ್ರು. ಹಂತ ಹಂತವಾಗಿ ಈ ಒಂದು ಸ್ಥಳ ಮಹಾಜರನ್ನು ಕೂಡ ಮಾಡಿದ್ರು. ಯಾಕೆಂದ್ರೆ ಆ ಒಂದು ದೂರಿನಲ್ಲಿ ಮಹಿಳೆ, ಸಂತ್ರಸ್ತ ಮಹಿಳೆ ಏನ್ ದೂರನ್ನು ದಾಖಲಿಸಿದ್ರು ಆ ಒಂದು ದಾಖಲೆಗೆ ಸಂಬಂಧಪಟ್ಟ ಅಂದ್ರೆ ಮನೆ ಒಳಭಾಗದಲ್ಲಿ ನಮಗೆ ಕಿರುಕುಳ ಕೊಡ್ತಾ ಇದ್ರು, ಲೈಂಗಿಕ ಕಿರುಕುಳ ಕೊಡ್ತಾ ಇದ್ರು, ದೌರ್ಜನ್ಯ ನಡೆಸಿದ್ರು ಅಂತ ಹೇಳಿದ್ರು. ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ರೆಕಾರ್ಡ್ಗಳ ಮಾಡುವಂಥದ್ದು ಎಲ್ಲ ರೀತಿಯ ಪ್ರಕ್ರಿಯೆ ಕೂಡ ಆಗಿರುವಂಥದ್ದು. ಯಾಕೆಂದ್ರೆ ಮನೆಯಲ್ಲಿರುವಂಥ ಎಲ್ಲೆಲ್ಲಿ ಆ ಒಂದು ದೂರಿನಲ್ಲಿ ಏನಂತ ಅಂಶಗಳನ್ನ ದಾಖಲು ಮಾಡಿದ್ರು, ಯಾವ ಸಂದರ್ಭದಲ್ಲಿ ಏನು, ಯಾವ ಸಂದರ್ಭದಲ್ಲಿ ಈ ರೀತಿ ಆಯಿತು, ಮತ್ತೆ ಆ ಘಟನೆ ನಡೆಯುವಂಥ ಸಂದರ್ಭದಲ್ಲಿ ಯಾರ್ಯಾರಿದ್ರು ಅವೆಲ್ಲವೂ ಕೂಡ ಈ ಒಂದು ಸ್ಥಳ ಮಹಜರು ಪ್ರಕ್ರಿಯೆಯಲ್ಲಿ ಆಗಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ದಾಖಲೆಗಳನ್ನು ಕೂಡ ಮಾಡಿದರೆ ವಿಡಿಯೋ ರೆಕಾರ್ಡ್ ಕೂಡ ಆಗಿರುವಂಥದ್ದು. ಮನೆ ಮತ್ತೆ ಮನೆಯ ಒಳಭಾಗ ಮತ್ತೆ ಹೊರಭಾಗದಲ್ಲೂ ಕೂಡ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ವಿಡಿಯೋ ಫುಟೇಜ್ ಮತ್ತೆ ವಿಡಿಯೋ ರೆಕಾರ್ಡಿಂಗ್ ಕೂಡ ಮಾಡಿರುವಂಥ. ಯಾಕಂದ್ರೆ ಮನೆಯಲ್ಲಿದ್ದಂಥ ಸಿ ಸಿ ಟಿವಿಗಳ ವಿಚಾರಕ್ಕೆ ಬಂದರೂ ಕೂಡ ಸಿ ಸಿ ಟಿವಿಯಲ್ಲಿ ಏನಾದ್ರು ಮಾಹಿತಿಗಳು ಸಿಗುತ್ತೆ ಅನ್ನೋ ಒಂದು ಟೆಕ್ನಿಕಲ್ ಎವಿಡೆನ್ಸ್, ಈ ರೀತಿಯಾದ ಎಲ್ಲ ಎವಿಡೆನ್ಸ್ಗಳು ಸಾಕ್ಷ್ಯಗಳನ್ನು ಕೂಡ ಕಲೆ ಹಾಕಿದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಆರಂಭವಾದಂಥ ಸ್ಥಳ ಮಹಜರು ಪ್ರಕ್ರಿಯೆ ಇಲ್ಲಿವರೆಗೂ ಕೂಡ ನಡೆದಿದೆ. ಈಗ ಮುಕ್ತಾಯ ಕೂಡ ಆಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿತ್ತು. ಕೊನೆ ಹಂತದಲ್ಲಿ ಒಂದು ಪಂಚನಾಮೆಯನ್ನು ಕೂಡ ಮಾಡಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಲ್ಯಾಪ್ಟಾಪ್ ಆಗ್ಬೋದು, ಪ್ರಿಂಟರ್ಗಳು ಅವೆಲ್ಲವನ್ನು ಕೂಡ ಅದಕ್ಕೆ ಇಲ್ಲಿನ ಸ್ಥಳೀಯ ಪೊಲೀಸರು ಎಸ್ ಐ ಟಿ ಅಧಿಕಾರಿಗಳಿಗೆ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿರುತ್ತೆ. ಯಾಕಂದ್ರೆ ಬೆಳಗ್ಗೆಯಿಂದ ನಡೀತಾ ಇರುವಂತಹ ಈ ಒಂದು ಪ್ರಕ್ರಿಯೆಯನ್ನು ಮಹಾಜರು ಪ್ರಕ್ರಿಯೆಯಲ್ಲಿ ಇಲ್ಲಿನ ಸ್ಥಳೀಯ ಪೊಲೀಸರು ಎಲ್ಲಾ ರೀತಿಯ ಬಂದೋಬಸ್ತನ್ನು ಮಾಡಿಕೊಟ್ಟಿದ್ದಾರೆ. ಮತ್ತೆ ಬೇಕಾದ ಒಂದಷ್ಟು ಅಂದ್ರೆ ಪ್ರಿಂಟರ್ ಆಗ್ಬೋದು, ಇನ್ನೊಂದ್ ಕಡೆ ಪ್ರಿಂಟರ್ಗಳಾಗ್ಬೋದು, ಲ್ಯಾಪ್ಟಾಪ್ ಎಲ್ಲವನ್ನು ಕೂಡ ಕೊಟ್ಟು ಕಳಿಸಿರುವಂತು. ಆ ಒಂದು ಹಿನ್ನೆಲೆಯಲ್ಲಿ ಕೊನೆ ಹಂತದಲ್ಲಿ ಮಹಾಜರು ಪ್ರಕ್ರಿಯೆ ಆದ ನಂತರದಲ್ಲಿ ಪಂಚನಾಮೆಯಿಂದ ಪ್ರಿಂಟ್ಔಟ್ ಅಂತ ತೆಗೆದು ಸಹಿಯನ್ನು ಹಾಕುವಂತ ಪ್ರಕ್ರಿಯೆ ಕೂಡ ಬಾಕಿ ಆಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ದೂರಿನ ಒಂದು ಆಧಾರದ ಮೇಲೆ ಬಂದಂತ ಅಧಿಕಾರಿಗಳೆಂದರೆ ಸಂತ್ರಸ್ತೆಯ ಸಮ್ಮುಖದಲ್ಲಿ ಎಲ್ಲಾ ರೀತಿಯಾಗಿ ಪಂಚನಾಮೆ ಪ್ರಕ್ರಿಯೆ, ಎಲ್ಲ ರೀತಿಯಾಗಿ ಮಹಾಜರು ಪ್ರಕ್ರಿಯೆಯನ್ನ ಕೂಡ ಮಾಡಿರುವಂಥ. ಸತತ ಐದು ಗಂಟೆಗಳ ಕಾಲ ಈ ಒಂದು ಪ್ರಕ್ರಿಯೆ ರೇವಣ್ಣವರ ಬಸವನಗುಡಿ ನಿವಾಸದಲ್ಲಿ ನಡೆದಿದೆ. ಯಾಕೆಂದ್ರೆ ದೂರಿನಲ್ಲಿ ಸ್ಪಷ್ಟವಾಗಿ ಅಂಶ ಒಂದಷ್ಟು ಅಂಶಗಳನ್ನ ಕೂಡ ಉಲ್ಲೇಖ ಮಾಡಿರುವಂಥದ್ದು. ನನಗೆ ಹಣ್ಣು ಕೊಡುವ ನೆಪದಲ್ಲಿ ಅವರು ನಮಗೆ ಕಿರುಕುಳವನ್ನು ಕೊಡ್ತಾ ಇದ್ರು, ನಾವು ಒಬ್ಬಳೇ ಇದ್ದಂಥ ಸಂದರ್ಭದಲ್ಲಿ ನನಗೆ ಹಿಂಸೆಯನ್ನು ಕೊಡ್ತಾ ಇದ್ರು, ಈ ರೀತಿಯಾದ ವಿಚಾರಗಳಂತೂ ಎಲ್ಲೆಲ್ಲಿ ಆ ಒಂದು ಸಂದರ್ಭ ಆಗ್ಬೋದು, ಘಟನೆ ಆಗ್ಬೋದು, ಅವೆಲ್ಲವೂ ಕೂಡ ವಿಡಿಯೋ ಚಿತ್ರೀಕರಣ ಕೂಡ ಆಗಿರುವಂಥ. ಯಾಕೆಂದ್ರೆ ಒಂದು ಕಡೆ ಮನೆಯ ಕಿಚನ್ ಅಂತ ಒಂದ್ ಕಡೆ ಉಲ್ಲೇಖ ಮಾಡಲಾಗಿದೆ, ಮನೆಯ ಒಂದಷ್ಟು ಸ್ಟೆಪ್ಸ್ ಭಾಗದಲ್ಲಿ ಉಲ್ಲೇಖವಾಗಿದೆ. ಆ ರೀತಿಯಾದ ಒಂದು ಪ್ರಕರಣ ಹಿಂದೆ ಘಟನೆಗೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯಾದ ಮಹಿಳೆಯಿಂದ ಹೇಳಿಕೆಯನ್ನು ಪಡೆಯುವಂಥದ್ದು, ವಿಡಿಯೋ ಚಿತ್ರೀಕರಣ ಮಾಡಿಕೊಳ್ಳುವಂಥದ್ದು, ಎಲ್ಲಾ ರೀತಿಯಾದ ಒಂದು ಸ್ಥಳ ಮಹಾಜರು ಕೂಡ ಮಾಡಿರುವಂಥದ್ದು.
Okay yes okay thank you Sunil.
Rehman.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.